ಅವರು ಇಡೀ ಜಗತ್ತಿಗೆ ನಟರು, ನಿರ್ದೇಶಕರು ಅಂತಿದ್ರು ನನಗೆ ನನ್ನ ಬಹಳ ಆತ್ಮೀಯ ಗೆಳೆಯ. ಧಾರವಾಡದಿಂದಲೂ ನಮ್ಮ ಪರಿಚಯ. ಮೂವತ್ತು ವರ್ಷಕ್ಕೂ ಹೆಚ್ಚು ನಾವು ಒಟ್ಟಿಗೆ ಒಂದು ಕುಟುಂಬದ ತರ ಇದ್ದವರು. ಆ, ತೊಂಬತ್ತೆಂಟರಿಂದ ನಮ್ಮ ಒಂದು ಬಾಂಧವ್ಯ ಬಹಳ ಜಾಸ್ತಿ ಬೆಳೆದಿತ್ತು. ಅಮೆರಿಕಾದಲ್ಲಿ ಮೊಟ್ಟ ಮೊದಲವರೆಗೆ ಅವರು ಆಲ್ the best ನಾಟಕ ತಗೊಂಡ್ಬಂದಾಗ ನಾನು ಸಂಗೀತದ ಕಾರ್ಯಕ್ರಮ ಕೊಡೋಕೆ ಹೋದಾಗ ಅಲ್ಲಿಂದ ನಮ್ಮ ಫ್ರೆಂಡ್ಶಿಪ್ ಬೆಳೀತು. ಆಮೇಲೆ ಅನೇಕ ಆ, ದೇಶಗಳಿಗೆ ನಾವು ಈ ರಾಜ್ಯೋತ್ಸವ ಕಾರ್ಯಕ್ರಮಗಳ, ಯು- ಯುಗಾದಿ ಕಾರ್ಯಕ್ರಮಗಳಿಗೆ ನನ್ನ ಸಂಗೀತ ಕಾರ್ಯಕ್ರಮ, ಕೊಳಲಿನ ಕಾರ್ಯಕ್ರಮ, ಆಮೇಲೆ ಅವರ ಹಾಸ್ಯದ ಕಾರ್ಯಕ್ರಮ, ಈ ಥರ ಎಲ್ಲ ಅನೇಕ ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ನೀಡಿದ್ವಿ, ಕರ್ನಾಟಕದಾದ್ಯಂತ ಮತ್ತು ಹೊರಗಡೆ ಕೂಡ. ಇತ್ತೀಚೆಗೆ ಬ- ಬೆಳವಣಿಗೆ ಏನು ಅಂದ್ರೆ, ನಾನು ಒಂದು ನಾಟಕ ಬರೆದೆ. ನಾನು ಮೊಟ್ಟ ಮೊದಲ ಬಾರಿಗೆ ನಾಟಕ ಬರೆದೆ. ಅದರಲ್ಲಿ ಯಶವಂತ್ ಅವರೇ ನಟಿಸ್ಬೇಕು ಅಂತ ಅವ್ರಿಗೋಸ್ಕರ ಒಂದು ಪಾತ್ರ ಕ್ರಿಯೇಟ್ ಮಾಡಿ ಅವ್ರಿಗೋಸ್ಕರ ಅದನ್ನ ಕೇಳಿಸ್ದೆ ಒಂದು ಒಂದೂವರೆ ತಿಂಗಳ ಹಿಂದ. ಅವ್ರಿಗೆ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಏ ಬುವಾ, ನೀ ಎಷ್ಟು ಮಸ್ತ್ ಬರ್ದಿ ನಾಟಕ, ಇದು ಮಾಡ್ಲೇಬೇಕು ಅಂತ. ಮೇನ್ ರೋಲ್ ನೀನ್ ಮಾಡು, ಇನ್ನೊಂದು ರೋಲ್, ಎರಡು ಇರೋದೇ ಎರಡು ಕ್ಯಾರೆಕ್ಟರ್, ಒಂದ್ ನಾನು, ಒಂದ್ ಅವರು. ನಿನ್ನೆ ಬೆಳಿಗ್ಗೆ ಅವ್ರು ನಮ್ಮ ಮನೆಗೆ ರಿಹರ್ಸಲ್ಗೆ ಬರ್ಬೇಕಿತ್ತು. ಧಾರವಾಡದಿಂದ ಹೊರಟಿದ್ದೀನಿ, ಬರ್ತೀನಿ ಬೆಳಿಗ್ಗೆ ಕಣೋ, ಅಲ್ಲಿ ಬಂದು ನಾವೆಲ್ಲ ಪ್ಲಾನ್ ಮಾಡೋಣ, ಒಂದು ಒಟ್ಟಿಗೆ ವಿಡಿಯೋ ಕೂಡ ಮಾಡೋಣ ಪ್ರಮೋಷನ್. ಮೊನ್ನೆ ಎಲ್ಲ ಪೋಸ್ಟರ್ ಎಲ್ಲ ಹಾಕಿ ಫೇಸ್ಬುಕ್ ಅಲ್ಲಿ ಅವರು ಕೊಳಲು ಡಾಟ್ ಕಾಮಿಡಿ ಅನ್ನುವಂಥ ನಾಟಕ ಇದೆ. ತುಂಬಾ ಕುತೂಹಲ ಮೂಡಿ ಮೂಡಿಸಿತ್ತು. ಎಲ್ಲರೂ ಕೇಳ್ತಾ ಇದ್ರು. ಯಾವ ಹದಿನೇಳು ಹದಿನೆಂಟಕ್ಕೆ ನಮ್ಮ ಶೋ ಇತ್ತು. ನಿನ್ನೆ ರಿಹರ್ಸಲ್ ಫೈನಲ್, ಲೈಟ್ ಲೈಟ್ಸು ಮತ್ತೆ ಮ್ಯೂಸಿಕ್ ಜೊತೆ ರಿಹರ್ಸಲ್ ಮಾಡ್ಬೇಕಿತ್ತು. ಆ, ಯಾಕೋ ಬರ್ಲಿಲ್ವಲ್ಲ ಅಂತ ಫೋನ್ ಮಾಡಿದ್ರೆ ಬೇರೆ ಯಾರೋ ಎತ್ಕೊಂಡು, ಇಲ್ಲ ಸರ್, ನಿಮ್ ಗೆಳೆಯ ಹೋಗ್ಬಿಟ್ಟ. ಸೊ ಆ ಒಂದು ಒಂದೂವರೆ ತಿಂಗಳಲ್ಲಿ ನನಗೆ ಒಂದು ನಮ್ಮ ಇಷ್ಟು ವರ್ಷದ ಬಾಂಧವ್ಯಕ್ಕಿಂತ ಒಂದು ಹೊಸ ಒಂದು ಯಶವಂತನ ನೋಡ್ಲಿಕ್ಕೆ ಸಿಕ್ತು. ಅಂದ್ರೆ ನಾಟಕದ ಬಗ್ಗೆ, ಒಂದು ಕಲೆ ಬಗ್ಗೆ ಅವ್ರಿಗೆ ಇರೋ ಪ್ರೀತಿ, ಅದರ ಬಗ್ಗೆ ಕಾಳಜಿ, ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನ ಗಮನಿಸಿ ಅದನ್ನ ತಿಳಿ ಹೇಳ್ಕೊಡೋದು, ಹಾಗೆ ಆ, ಬಹಳ ಸ್ನೇಹಜೀವಿ. ಹಾಸ್ಯ ಅಂತೂ ಅವ್ರ ಜೀವನದಲ್ಲಿ ಒಂಥರ ಬೆರ್ತೋಗಿ, ಮಾತ್ ಮಾತಲ್ಲೂ ಹಾಸ್ಯ. I have lost a very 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 dear friend.
ಗೆಳೆಯರ ಅವ್ರ ಜೊತೆಗಿದ್ದಂಥವ್ರು ನಿಮಗೆ ಅವರ ಕನಸು ಆ, ಅರ್ಥ ಆಗಿರ್ತಕ್ಕಂಥದ್ದು. ಆ ಒಂದು ಕನಸಿನಲ್ಲಿ ನಿಮ್ಮ ಒಂದು ಸಹಭಾಗಿತ್ವ ಹೇಗಿರುತ್ತೆ ಅಂತ ದೇಶಪಾಂಡೆ?
ನಾವು ಮುಂಚೆಯಿಂದನೂ ಅವ್ರ ನಾಟಕ, ಹಲವಾರು ನಾಟಕಗಳಿಗೆ ನಾನು ಸಂಗೀತ ನೀಡಿದ್ದೀನಿ. ಅವರು ಅವರು ಸಿನಿಮಾ ಮಾಡಿದಾಗ ಸಿನಿಮಾಗೆ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಎಲ್ಲ ಮಾಡಿದ್ದೀನಿ. ಮತ್ತು ಅನೇಕ, ನಾನು ಹೇಳಿದ್ನಲ್ಲ, ಕೆಲವು ನಾಟಕಗಳಿಗೆ ಅವರು ನಾಟಕ ಮುಗಿದ್ಮೇಲೆ ನನ್ನ ಸಂಗೀತ ಕಾರ್ಯಕ್ರಮ ಅಥವಾ ನನ್ನ ಸಂಗೀತ ಕಾರ್ಯಕ್ರಮ, ಅವ್ರ ನಾಟಕಗಳಿಗೆ ಕೆಲವೊಂದು ಸತಿ ನಾನು ಲೈಟು, ಮ್ಯಾನೇಜ್ ಮಾಡ್ತಾ ಇದ್ದೆ. ನನ್ನ ಸಂಗೀತ ಕಾರ್ಯಕ್ರಮಗಳಿಗೆ ಅವರು ಲೈಟ್ಸು ಅಥವಾ ಸೌಂಡ್ ಸಿಸ್ಟಮು ಈ ಥರ. ಅಂದರೆ ವಿದೇಶಕ್ಕೆ ಹೋದಾಗ ಕೆಲವು ಸತಿ ನಮ್ಗೆ ಹ್ಯಾಂಡ್ಗಳಿರಲ್ಲ ಅಲ್ಲಿ ಯಾರು. ಸೊ ನಾವು ನಾವೇ ಎಲ್ಲ ಮಾಡಿಕೊಂಡು ಇಡೀ ಕುಟುಂಬ, ಮಾಲತಿಯವರಾಗಲಿ, ಮಗಳು ದೋಸ್ತಿ ಆಗಲಿ, ನನ್ನ ನನ್ನ ವೈಫ್ ಸಾರಿಕಾ ಸಾರಿಕಾ ನನ್ನ ನನ್ನ ವೈಫ್ ಅವರು ಅವ್ರ ನಾಟಕ ತಂಡದಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ದಾರೆ. ಸಹಿರಿ ಸಹಿ, ಆಲ್ the best, ಈ ಥರದ ನಾಟಕಗಳಲ್ಲೆಲ್ಲ. ಸೊ ಹೀಗಾಗಿ ಇದು ಬರೀ ಒಂದು ಪ್ರೊಫೆಷ್ನಲ್ ರಿಲೇಶನ್ಶಿಪ್ ಅಲ್ದಿರ ಮೋರ್ ಪರ್ಸ್ನಲ್, ತುಂಬ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಥರ ಇತ್ತು. ಇದು ಬಹಳ ದೊಡ್ಡ ಆಘಾತ ನಮಗೆ ಪರ್ಸ್ನಲ್ ಆಗಿ. ಲಾಸ್ಟ್ ಡಿಯರ್ ಫ್ರೆಂಡ್ ಅಂತ ಆಗ್ಲೇ ಹೇಳಿದೆ ನಾನು. ಅದರ ಜೊತೆಗೆ ಇಡೀ ಕಲಾ ಜಗತ್ತು ಇವತ್ತು ತುಂಬಾನೇ ಒಂದು ಒಂದು ಬಹಳ ಮೇರು ನಟ ನಟನನ್ನ, ಬಹಳ ಕ್ರಿಯಾಶೀಲ ಒಬ್ಬ ಆ, ನಟನನ್ನ, ನಿರ್ದೇಶಕನನ್ನ, ಬರಹಗಾರನ್ನ ನಾವು ಕಳ್ಕೊಂಡಿದ್ದೀವಿ.